ಸದಾ ನಿಂಬವೃಕ್ಷಸ್ಯ ಮೂಲಾಧಿವಾಸತ್ ಸುಧಾ ಸ್ರಾವಿಣಂ ತಿಕ್ತಮಪ್ಯಂ ಪ್ರಿಯಂ ತಂ ತರುಂ ಕಲ್ಪವೃಕ್ಷಾಧಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಈ ಮಂತ್ರದ ಅರ್ಥ, ದೇವ, ಕಲ್ಪವೃಕ್ಷಕ್ಕೂ ಮಿಗಿಲಾದ ಆ ಬೇವಿನ ಮರದ ಬುಡದಲ್ಲಿ ನೀವು ಕುಳಿತಿರುವುದರಿಂದಲೇ ಅದರಿಂದ ಬರುವ ಕಹಿ ರಸಕ್ಕೆ ಬದಲಾಗಿ ಅಮೃತವು ಸುರಿಯುವಂತೆ ಮಾಡಿರತಕ್ಕ ಪರಮೇಶ್ವರನೇ ನೀನಾಗಿರುವೆ. ನಿನಗೆ ನಮಸ್ಕಾರಗಳು. ಬೇವಿನ ಮರದ ರಸವೇ ಅಮೃತ, ಏಕೆಂದರೆ ಅದಕ್ಕೆ ಸರ್ವ ರೋಗಗಳನ್ನು ವಾಸಿ ಮಾಡುವ ಗುಣವಿದೆ. ಹೀಗೆ ಸ್ನೇಹಿತರೆ, ನಮ್ಮ ಮನಸ್ಸಿನಲ್ಲಿ ನಾವು ಯಾವುದೇ ರೀತಿ ಭೇದ ಭಾವ ಆಗಲಿ, ಕೀಳು ಮೇಲು ಅನ್ನುವ ಭಾವನೆ ಆಗಲಿ, ಇಲ್ಲವೇ ಕೆಟ್ಟ ಉದ್ದೇಶಗಳಾಗಲಿ, ಕೆಟ್ಟ ಆಲೋಚನೆಗಳಾಗಲಿ ಮೂಡಿಸ್ಕೊಳ್ಳದೆ ನಮ್ಮಲ್ಲಿರುವ ಇಂತಹ ಕಹಿ ಗುಣಗಳನ್ನು ಹೋಗಲಾಡಿಸುವ ಸಲುವಾಗಿಯೇ ಬಾಬಾ ಅವತರಿಸಿ ಅವರ ಒಂದು ಅಮೃತದಂತಹ ಪ್ರವಚನಗಳ ಮೂಲಕ, ಉಪದೇಶಗಳ ಮೂಲಕ, ಮಾರ್ಗದರ್ಶನದ ಮೂಲಕ ಅನೇಕ ರೀತಿಯಲ್ಲಿ ಸರಳ ರೀತಿಯಲ್ಲಿ ಅವರು ಉಪದೇಶಗಳನ್ನು ನೀಡುತ್ತಾ ಸರಳವಾದ ರೀತಿಯಲ್ಲಿ ಜನರಿಗೆ ಅರ್ಥವಾಗುವ ಹಾಗೆ, ಮನದಟ್ಟಾಗುವ ಹಾಗೆ ಅನೇಕ ಪವಾಡಗಳನ್ನು, ಚಮತ್ಕಾರಗಳನ್ನು ಮಾಡಿ ತೋರಿಸಿ ಪರಿವರ್ತನೆಗೊಳಿಸುವ ರೀತಿಯೇ ತುಂಬ ಅದ್ಭುತವಾಗಿ ಸರಳವಾಗಿತ್ತು ಸ್ನೇಹಿತರೆ. ಇದನ್ನು ಅರ್ಥ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಅರ್ಥವಾಗತ್ತೆ. ಬಾಬಾ ಸದಾ ಹೇಳ್ತಿದ್ರು, ಮೇಲು ಕೀಳೆಂಬ ಭಾವವನ್ನು ತೊರೆದು ನಾನು ನನ್ನದು ಎನ್ನುವ ಅಹಂಕಾರ, ಅಹಂ ದೂರ ಮಾಡ್ಕೊಳ್ಳಿ ಅಂತ ಹೇಳಿ ಸದಾ ಬಾಬಾ ಹೇಳ್ತಿದ್ರು. ಒಂದೇ ಅಂದರೆ ಏಕಭಾವದಿಂದ ಒಳ್ಳೆಯ ರೀತಿಲಿ ಬಾಳ್ರಿ, ಒಳ್ಳೆಯ ಮಾರ್ಗದರ್ಶನಗಳನ್ನು, ಸರಳವಾದ ಜೀವನವನ್ನು ಅನುಸರಿಸ್ಕೊಂಡು ಸಾಗ್ರಿ, ಖಂಡಿತ ನಿಮಗೆ ಒಳ್ಳೆಯದಾಗತ್ತೆ ಅಂತ ಬಾಬಾ ಹೇಳಿದ್ದಾರೆ ಸ್ನೇಹಿತರೆ. 11 ವಚನಗಳಲ್ಲಿ ಭರವಸೆ ಇಡಿ. ಆ 11 ವಚನಗಳು ನಾನು ಇರಲಿ ಬಿಡಲಿ, ನಿಮ್ಮ ಜೊತೆ ಸದಾ ನಾನಿದ್ದೀನಿ ಅನ್ನುವ ಅನುಭೂತಿಯನ್ನು ಕೊಡುವುದರ ಜೊತೆಗೆ ನಿನ್ನ ಎಲ್ಲ ಪ್ರತಿಯೊಂದು ಇಚ್ಛೆಗಳನ್ನು ನಾನು ಈಡೇರಿಸ್ತೀನಿ, ಹಾಗೆ ನಿನ್ನ ಪ್ರತಿಯೊಂದು ಪಾಪದ ಭಾರವನ್ನು ನಾನು ಹೊರ್ತೀನಿ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ನಾನು 11 ವಚನಗಳನ್ನು ಹಿಂದೆ ವಿಡಿಯೋ ಮಾಡಿದ್ದೆ, ಆದರೂ ಕೂಡ ತುಂಬ ಒಬ್ಬರು ಕಮೆಂಟ್ ಮಾಡ್ತಾ ಇದ್ದಾರೆ, 11 ವಚನಗಳನ್ನು ಮತ್ತೊಮ್ಮೆ ಹೇಳಿ, ಮತ್ತೊಮ್ಮೆ ಹೇಳಿ ಅಂತ ಹೇಳಿ. ಹಾಗಾಗಿ ಇವತ್ತು 11 ವಚನಗಳನ್ನು, ಹಾಗಾದರೆ ಬನ್ನಿರಿ, ಅವ್ರ ಕಡೆಯಿಂದ ನಾವು ಮತ್ತೊಮ್ಮೆ 11 ವಚನಗಳನ್ನು ಇಂದು ಬೆಳಗ್ಗೆ ಕೇಳುವ ಒಂದು ಪುಣ್ಯ ನಮಗೆ ಲಭಿಸಿದೆ ಅಂತ ಹೇಳ್ಕೊಳ್ಳೋಣ. ಹಾಗೆ ಆ 11 ವಚನಗಳನ್ನು ಕೇಳುವ ಮೂಲಕ ನಮ್ಮ ಎಲ್ಲ ಪಾಪಗಳನ್ನು, ದೋಷಗಳನ್ನು ನಿವಾರಣೆ ಮಾಡಿಕೊಂಡು ಮತ್ತೊಮ್ಮೆ ಬಾಬಾನ ಪಾದಗಳಿಗೆ ಎರಗುತ್ತಾ ಅವರ ಒಂದು ಈ 11 ವಚನಗಳನ್ನು ಮತ್ತೊಮ್ಮೆ ನಮಗೆ ನೆನಪಿಸಿಕೊಳ್ಳಲು ಹಾಗೆ ಹೇಳಲು ಅವಕಾಶ ಮಾಡಿಕೊಟ್ಟವರಿಗೆ ಪ್ರತಿ ಒಂದು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ ಸ್ನೇಹಿತರೆ. ನಾನು ಪ್ರತಿನಿತ್ಯ 11 ವಚನಗಳನ್ನು ಹೇಳ್ತೀನಿ, ಕೇಳ್ತೀನಿ, ಎಲ್ಲರೂ ಇದನ್ನು ಮಾಡ್ತಾ ಇದ್ದೀರಾ. ಆದರೂ ಕೂಡ ಅವರು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ 11 ವಚನಗಳನ್ನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ ಸ್ನೇಹಿತರೆ. ಬಾಬಾನ ಇಚ್ಛೆ ಇಲ್ಲದೆ ಏನೂ ನಡೆಯಲ್ಲ ಅನ್ನೋದಾದರೆ ಇದು ಕೂಡ ಅವ್ರ ಇಚ್ಛೆಯಾಗಿದೆ ಅಂತ ಹೇಳಿ ತಿಳ್ಕೊಳ್ಳೋಣ. ಇವತ್ತು ನಾವೆಲ್ಲರೂ ಬಾಬಾನ 11 ವಚನಗಳನ್ನು ಕೇಳಬೇಕು ಅಂತ ಹೇಳಿ ಬಾಬಾ ಇಷ್ಟಪಡ್ತಾ ಇದ್ದಾರೆ ಅಂತ ಹೇಳಿ ಅಂದ್ಕೊಂಡು ಈ 11 ವಚನಗಳನ್ನು ಗಮನವಿಟ್ಟು ಕೇಳೋಣ.
ಶ್ರೀ ಸಾಯಿಬಾಬಾರವರ 11 ಪ್ರಮಾಣಗಳು. ಒಂದನೇದು, ಶಿರಡಿಯಲ್ಲಿ ಕಾಲಿಡುವ ಭಕ್ತನಿಗೆ ಬರುವ ಆಪತ್ತು ದೂರಾಗುತ್ತದೆ. ಎರಡನೆಯದು, ನನ್ನ ಸಮಾಧಿಯ ಮೆಟ್ಟಿಲು ಹತ್ತುವವನ ಎಲ್ಲ ದುಃಖಗಳನ್ನು ದೂರ ಮಾಡುತ್ತೇನೆ. ಮೂರನೆಯದು, ಈ ಜಗತ್ತಿನಿಂದ ನನ್ನ ಶರೀರ ಮರೆಯಾದರೂ ಭಕ್ತರು ಕರೆದರೆ ಓಡಿ ಬರುತ್ತೇನೆ. ನಾಲ್ಕನೇದು, ದೃಢ ಭಕ್ತಿ, ನಂಬಿಕೆ, ವಿಶ್ವಾಸದಿಂದ ಯಾಚಿಸುವವನ ಆಸೆಯನ್ನ ನನ್ನ ಸಮಾಧಿಯೇ ಪೂರ್ತಿ ಮಾಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಐದನೇದಾಗಿ, ನಾನಿನ್ನೂ ಜೀವಿತವಾಗಿದ್ದೇನೆ ಎಂದು ನಂಬಿ, ಇದನ್ನು ಸತ್ಯವೆಂದು ನಿಮ್ಮ ಅನುಭವವೇ ನಿನಗೆ ಹೇಳುತ್ತಾ ಹೋಗುತ್ತದೆ ಅಂತ ಹೇಳಿ ಬಾಬಾ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಆರನೇದಾಗಿ, ನನ್ನ ಶರಣಾಗತನು ಯಾರಾದರೂ ಖಾಲಿ ಕೈಯೊಡನೆ ಹಿಂದಿರುಗಿದ್ದರೆ ಅವನನ್ನು ನನಗೆ ತೋರಿಸಿ ಅಂತ ಹೇಳಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಏಳನೇ ವಚನದ ಮೂಲಕ ಭಕ್ತರು ನನ್ನನ್ನು ಎಂತಹ ಭಕ್ತಿಯಿಂದ ಪೂಜಿಸುತ್ತಾರೋ ಅಂತಹ ಅನುಭವಗಳನ್ನು ಅವರಿಗೆ ಕೊಡುತ್ತೇನೆ. ಎಂಟನೆಯದು, ಎಂದಿಗೂ ನಿಮ್ಮ ಭಾರಗಳು ನನ್ನ ಮೇಲಿರುತ್ತವೆ, ಈ ನನ್ನ ವಚನ ಎಂದಿಗೂ ಸುಳ್ಳು ಆಗುವುದಿಲ್ಲ. ಒಂಬತ್ತನೆಯದು, ನೀವು ಕೇಳಿದ್ದೆಲ್ಲವೂ ನಾನು ಕೊಡುತ್ತೇನೆ, ನನ್ನ ಸಹಾಯ ಆಶೀರ್ವಾದವನ್ನ ಎಂದಿಗೂ ನಿಮಗೆ ಇಲ್ಲ ಅಂತ ನಾನು ಹೇಳುವುದಿಲ್ಲ. ಹತ್ತನೆಯದಾಗಿ, ಭಕ್ತಿಯಿಂದ ನನ್ನ ಮಾತುಗಳನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳುವವನಿಗೆ ನಾನು ಸದಾ ಋಣಿಯಾಗುತ್ತೇನೆ. ಹನ್ನೊಂದನೆಯದಾಗಿ, ನನ್ನ ಶರಣಾದ ಭಕ್ತ ಭಾಗ್ಯವಂತನಾಗುತ್ತಾನೆ. ಸ್ನೇಹಿತರೆ, ಬಾಬಾರವರ 11 ವಚನಗಳು ಈ ರೀತಿಯಾಗಿದೆ. ಇವುಗಳನ್ನು ನಾವು ದಿನನಿತ್ಯ ಒಮ್ಮೆ ಪ್ರತಿನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ನಾವು ಹೇಳುವ ಪರಿಪಾಠವನ್ನು ಇಲ್ಲವೇ ಕೇಳುವ ಪರಿಪಾಠವನ್ನು ಬೆಳೆಸ್ಕೊಂಡ್ರೆ ಖಂಡಿತ ನಮ್ಮ ಜೀವನದಲ್ಲಿ ಅದ್ಭುತ ಪವಾಡಗಳು, ಚಮತ್ಕಾರಗಳು ಆಗ್ತಾ ಹೋಗ್ತವೆ. ಹಾಗೆ ನಮ್ಮ ಮನಸ್ಸು, ನಮ್ಮ ವೈಯಕ್ತಿಕ ಜೀವನವೂ ಕೂಡ ಉನ್ನತಿಯನ್ನು ಕಾಣ್ತಾ ಹೋಗುತ್ತೆ. ನಾವು ಯಾವುದರಲ್ಲಿ ಒಂದು ಯಶಸ್ಸನ್ನು ಪಡಿಬೇಕು ಅಂತ ಹೇಳಿ ಬಯಸ್ತಾ ಇದ್ದೀವಲ್ಲ, ಆ ಯಶಸ್ಸು ಕೂಡ ನಮಗೆ ಸಿಗ್ತಾ ಹೋಗುತ್ತೆ. ಹಾಗೆ ನಮ್ಮ ಇಚ್ಛೆಗಳು ಕೂಡ ಪರಿಪೂರ್ಣಗೊಳ್ತಾ ಹೋಗ್ತವೆ. ಆದರೆ ಅದಕ್ಕೆಲ್ಲಕ್ಕಿಂತ ಮುಖ್ಯವಾಗಿ ನಾವು ಯಾವ ರೀತಿಯಲ್ಲಿ ನಮ್ಮ ನಡೆ ನುಡಿಗಳನ್ನು, ನಡತೆಗಳನ್ನು, ಹಾಗೆ ಗುಣ ಸ್ವಭಾವಗಳನ್ನು ಇಟ್ಕೊಂಡಿರ್ತೀವಿ ಅನ್ನೋದು ಕೂಡ ಅಷ್ಟೇ ಮುಖ್ಯವಾಗುತ್ತೆ ಸ್ನೇಹಿತರೆ. ನಾವು ಬದಲಾಗಬೇಕು. ನಾವು ಯಾವುದಾದ್ರೂ ಒಳ್ಳೆಯದನ್ನು ಪಡಿಬೇಕು ಅಂದಾಗ ಅದರಲ್ಲಿ ನಮ್ಮದೇ ಆದ ಒಂದು ಸಣ್ಣ ಮಟ್ಟದ್ದಾದರೂ ಪರಿಶ್ರಮ ಇರಲೇಬೇಕಲ್ವಾ ಸ್ನೇಹಿತರೆ. ಈಗ ಧನುರ್ಮಾಸ. ಧನುರ್ಮಾಸ ಅಂತ ಅಂದರೆ ಬೆಳಗ್ಗೆ ಬೇಗನೆ ಎದ್ದೇಳಬೇಕು, ತಣ್ಣೀರಲ್ಲೇ ಸ್ನಾನ ಮಾಡಬೇಕು, ಹೋಗಿ ಅರಳಿ ವೃಕ್ಷವನ್ನು ಪೂಜೆ ಮಾಡಬೇಕು. ಇಲ್ಲ ಆಗಲ್ಲ ಅಂದವರು ಮನೆಯಲ್ಲೇ ಸಹ ದೇವರನ್ನ ಪೂಜೆ ಮಾಡಬೇಕು, ಭಗವಂತನ ನಾಮ ಜಪಗಳನ್ನು ಅನುಸರಿಸ್ತಾ ಹೋಗಬೇಕು ಅನ್ನೋದು, ಜಪಗಳನ್ನು ಮಾಡ್ತಾ ಹೋಗಬೇಕು ಅನ್ನೋದು ಪದ್ಧತಿ ಸ್ನೇಹಿತರೆ. ಆದರೆ ಅದು ಚಳಿಗಾಲದಲ್ಲೇ ಯಾಕೆ ಬರುತ್ತೆ ಹೇಳ್ರಿ? ಈ ಚಳಿಯಲ್ಲಿ ಬೆಚ್ಚಗೆ, ಅಪ್ಪ ಚಳಿ ತುಂಬ ಬೇಗ ತುಂಬ ಹೊಚ್ಕೊಂಡು ಮಲ್ಕೊಳ್ಳೋಣ ಅಂತ ಅನಿಸುತ್ತೆ. ಎಷ್ಟು ನಿದ್ದೆ ಮಾಡಿದ್ರೂ ಸಾಲಲ್ಲ, ಮತ್ತೆ ಚಳಿ ಚಳಿ ಅನಿಸುತ್ತೆ. ಆದರೆ ವ್ರತ ಪೂಜೆಗಳನ್ನು ಇಂತಹ ಸಮಯದಲ್ಲೇ ಭಗವಂತ ಇಟ್ಟೇ ಇರ್ತಾನೆ. ಅಂದರೆ 12 ವರ್ಷದ 12 ತಿಂಗಳಲ್ಲೂ ಒಂದಲ್ಲ ಒಂದು ರೀತಿಯ ಪೂಜೆ, ವ್ರತ, ನಿಯಮಗಳನ್ನು ಇಟ್ಟು ಅವುಗಳ ಮೂಲಕ ನಮ್ಮನ್ನು ಪ್ರತಿಯೊಂದು ತಿಂಗಳು ಅವನು ಜಾಗೃತಗೊಳಿಸ್ತಾ ಹೋಗ್ತಾನೆ. ಯಾಕಂದರೆ ಪ್ರತಿ ಜೀವನದ ಪ್ರತಿ ಹಂತದಲ್ಲೂ ನಾವು ಉನ್ನತಿಯನ್ನು, ಒಂದು ಒಳ್ಳೆಯದನ್ನು ಕಾಣಬೇಕು ಅಂದರೆ ಖಂಡಿತವಾಗಿಯೂ ನಾವು ಇಂತಹ ಭಗವಂತನೆಡೆಗೆ ಸಾಗುವ ಅನೇಕ ಮಾರ್ಗಗಳು ನಮಗೆ ಬೇಕು. ಅವೇ ನಮಗೆ ಬೆಳಕಿನ ರೂಪದಲ್ಲಿ ಸಿಗ್ತಾ ಹೋಗ್ತವೆ. ನಾವು ಕತ್ತಲೆಯ ತುಂಬಿದ ಜೀವನವನ್ನು ನಡೆಸ್ತಾ ಇದ್ದೀವಿ. ಯಾಕಂದರೆ ಎಷ್ಟೇ ಇದ್ದವರು ಕೂಡ ಒಂದಲ್ಲ ಒಂದು ರೀತಿ ಸಮಸ್ಯೆಗೆ ಸಿಲುಕಾಕೊಂಡಿರ್ತಾರೆ, ಇಲ್ದರೂ ಕೂಡ ನನ್ನ ಹತ್ರ ಇಲ್ಲ ಅನ್ನೋ ಒಂದು ನಿರಾಸೆಯಿಂದ ಬಾಳ್ತಾ ಇರ್ತಾರೆ. ಹಾಗಾಗಿ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಭಗವಂತನ ನಾಮಸ್ಮರಣೆ, ವ್ರತ ನಿಯಮಗಳ ಪಾಲನೆ. ಸ್ನೇಹಿತರೆ ಕೂಡ ಇದನ್ನೇ ಸರಳವಾಗಿ ಯಾವಾಗಲೂ ಹೇಳ್ತಾ ಇದ್ರು, ನೀವು ಎಂತಹದೇ ಸಮಸ್ಯೆಯಲ್ಲಿರಲಿ ನೀವು ಭಗವಂತನ ನಾಮ ಜಪ ಸ್ಮರಣೆಯನ್ನ ಹಾಗೂ ಪುರಾಣ ಪುಣ್ಯ ಗ್ರಂಥಗಳನ್ನು ಪಠಣೆ ಮಾಡೋದು ಯಾವುದೇ ಕಾರಣಕ್ಕೂ ಬಿಡಬೇಡ್ರಿ ಅಂತಿದ್ರು. ಹಾಗೆ ಅವರು ತಮ್ಮ ಎದುರಿಗೆ ಎಷ್ಟೋ ಜನರಿಗೆ ಪಾರಾಯಣವನ್ನ ಎದುರಿಗೆ ಕುಳಿತು ಮಾಡಿಸ್ತಿದ್ರು. ಸ್ನೇಹಿತರೆ, ನಿನಗೆ ಈ ಸಮಸ್ಯೆಗೆ ಈ ಪಾರಾಯಣವನ್ನು ಮಾಡು, ಭಗವದ್ಗೀತೆಯನ್ನು ಓದು, ವಿಷ್ಣು ಸಹಸ್ರನಾಮವನ್ನು ಪಠಣೆ ಮಾಡು ಅಂತ ಹೇಳ್ತಿದ್ರು ಸ್ನೇಹಿತರೆ. ಅದೇ ರೀತಿಯಾಗಿ ಜನರು ಕೂಡ ಜ್ಞಾನೇಶ್ವರಿಯನ್ನ ಹೀಗೆ ಅನೇಕ ಗ್ರಂಥಗಳನ್ನು ಪಠಣೆ ಮಾಡ್ತಾ ಇದ್ರು ಸ್ನೇಹಿತರೆ. ನಮ್ಮಲ್ಲಿ ಉತ್ಸಾಹ ಇದ್ದು ನಾವು ಭಗವಂತನ ಸೇವೆ ಮಾಡಬೇಕು, ಪೂಜೆ ಮಾಡಬೇಕು ಅಂದಾಗ ಸಂಕಲ್ಪದ ರೀತಿಯಲ್ಲಿ ದೃಢತೆಯಿಂದ ವಿಶ್ವಾಸದಿಂದ ನಿಂತು ನಾನು 9 ದಿನನಾದರೂ ಈ ಧನುರ್ಮಾಸದ ವ್ರತವನ್ನು ಮಾಡಲೇಬೇಕು ಅಂತ ಹೇಳಿ ನಾನು ಸಂಕಲ್ಪ ಮಾಡಿ ದೃಢ ಮನಸ್ಸಿನಿಂದ ನಿಂತಾಗ ನಮಗೆ ಬೆಳಗ್ಗೆ ಯಾವುದೇ ರೀತಿ ಚಳಿ ಕಾಡೋದೇ ಇಲ್ಲ. ನಾವು ತಣ್ಣೀರಲ್ಲಿ ಸ್ನಾನ ಮಾಡಿದರೂ ನಮಗೆ ಅದು ಏನೂ ಅನಿಸೋದೇ ಇಲ್ಲ ಸ್ನೇಹಿತರೆ. ಚೆನ್ನಾಗಿ ಅನಿಸುತ್ತೆ, ಹಿತ ಕೊಡುತ್ತೆ. ಯಾಕಂದರೆ ನಮ್ಮ ಮನಸ್ಸಿನ ಒಂದು ಆಲೋಚನೆ ಹಿತವಾಗಿದೆಯಲ್ಲ, ಆ ಮನಸ್ಸಿನ ಆಲೋಚನೆ ಹಿತವಾಗ್ತಾ ಇದ್ದ ಹಾಗೆ ನಮ್ಮ ದೇಹಕ್ಕೆ ಆ ದೇಹವೂ ಕೂಡ ಹಿತವಾಗ್ತಾ ಹೋಗುತ್ತೆ. ಅದಕ್ಕೆ ಸಿಗುವ ಅನುಭವಗಳೆಲ್ಲವೂ ನಮಗೆ ಹಿತ ಅನಿಸ್ಲಿಕ್ಕೆ ಶುರುವಾಗುತ್ತೆ ಸ್ನೇಹಿತರೆ. ಅದೇ ನಾವು ಮಾಮೂಲಿ ದಿನಗಳಲ್ಲಿ ನಮಗೆ ಬೆಳಗ್ಗೆ 8 ಗಂಟೆಗೆದ್ರು ತುಂಬ ಚಳಿ ಅನಿಸ್ಲಿಕ್ಕೆ ಶುರುವಾಗುತ್ತೆ ಮತ್ತು ಒಂಥರ ದುಗುಡ, ಏನೂ ಕೆಲಸ ಮಾಡ್ಲಿಕ್ಕೆ ಆಗಲ್ಲ. ಆದರೆ ಇಂತಹ ಸಂದರ್ಭಗಳಲ್ಲಿ ನಾವೇ ಏನಾದರೂ ಸಾಧನೆ ಮಾಡಬೇಕು, ಅದರಿಂದ ನಾವು ಏನಾದರೂ ಒಳಿತನ್ನು ಪಡಿಬೇಕು ಅಂತ ಹೇಳಿ ಒಂದು ಸಂಕಲ್ಪ ಮಾಡಿ ಒಂದು ಪೂಜೆನೋ ವ್ರತನ ಮಾಡ್ತಾ ಹೋದಾಗ ಖಂಡಿತ ನಾವು ಅದಕ್ಕೆ ನಮ್ಮ ದೇಹ ಆಗಲಿ ನಮ್ಮ ಮನಸ್ಸಾಗಲಿ ಸ್ಪಂದಿಸುತ್ತೆ, ಪ್ರಕೃತಿಯು ಕೂಡ ನಮಗೆ ಸ್ಪಂದಿಸುತ್ತೆ ಸ್ನೇಹಿತರೆ. ಹಾಗಾಗಿ ನಮ್ಮ ಒಳ್ಳೆಯ ಆಲೋಚನೆಗಳು ಏನಿದಾವೆ, ನಮ್ಮ ಒಳ್ಳೆಯ ನಿರ್ಧಾರಗಳು, ದೃಢವಾದ ಒಳ್ಳೆಯ ಆಲೋಚನೆ, ಯೋಜನೆಗಳು, ನಿರ್ಧಾರಗಳು, ನಡತೆ ಗುಣಗಳ ಇವು ಸಹ ನಮಗೆ ಒಂದು ಸಕಾರಾತ್ಮಕ ಆಲೋಚನೆಗಳನ್ನು ತಂದು ಕೊಡೋದ್ರ ಜೊತೆಗೆ ನಮ್ಮ ಜೀವನದ ಒಂದು ಅದೃಷ್ಟದ ಗಳಿಗೆಗಳನ್ನು ಸಹ ನಮಗೆ ಸಿಗೋ ಹಾಗೆ ಮಾಡ್ತವೆ ಸ್ನೇಹಿತರೆ. ಇದೇ ಭಗವಂತನ ನಾಮಸ್ಮರಣೆಗಿರುವ ಒಂದು ಅಪಾರ ಮಹಿಮೆ. ಎಲ್ಲ ನೀವು ಧನುರ್ಮಾಸದ ವ್ರತವನ್ನು ಮಾಡ್ತಾ ಇದ್ದೀರಿ ಅನಿಸುತ್ತೆ. ಎಷ್ಟೋ ಜನ ಬೆಳಗ್ಗೆನೆ ಬೇಗ ಎದ್ದು ಅರಳಿ ಮರಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಬರ್ತಾರೆ. 5 ದಿನ, 9 ದಿವಸ, ಇಲ್ಲ ಒಂದು ತಿಂಗಳು ಪೂರ್ತಿ ಈ ರೀತಿಯಾಗಿ ಅವರವರಿಗೆ ಎಷ್ಟು ದಿನದ ಒಂದು ಪೂಜೆಗೆ ಸಿದ್ಧತೆ ನಡೆಸ್ಕೊಂಡಿರ್ತಾರೆ ಅದ್ರ ಪ್ರಕಾರ ಮಾಡ್ತಾರೆ ಸ್ನೇಹಿತರೆ. ಆದರೆ ಒಂದೆರಡು ದಿನನೋ ಇಲ್ಲ ನನಗೆ ಏನೂ ಆಗಲ್ಲ ಅಂದರೆ ಒಂದು ಶನಿವಾರನಾದರೂ ಹೋಗಿ ನಾವು ಅರಳಿ ಮರವನ್ನು ಪೂಜಿಸಿ, ಗುರುವಾರನಾದ್ರು ಹೋಗಿ ಪೂಜಿಸಿದರೆ ಇನ್ನೂ ತುಂಬ ಶ್ರೇಷ್ಠ ಸ್ನೇಹಿತರೆ. ಗುರುವಾರ ತ್ರಿಮೂರ್ತಿಗಳ ಅವತಾರದಲ್ಲಿ ಆ ಪೂಜೆಯನ್ನು ಮಾಡ್ಬೋದು ಸ್ನೇಹಿತರೆ. ಹಾಗಾಗಿ ನೀವು ಗುರುವಾರನಾದರೂ ಆಯ್ಕೆ ಮಾಡಿಕೊಳ್ರಿ, ಶನಿವಾರನಾದರೂ ಆಯ್ಕೆ ಮಾಡಿಕೊಳ್ರಿ, ಹೋಗಿ ಒಂದೆರಡು ದಿನ ಪೂಜೆ ಮಾಡಿದ್ರೆ ಬಹಳ ಒಳ್ಳೆಯದು. ಧನುರ್ಮಾಸದ ಪೂಜೆ ನಮಗೆ ದೇಹಕ್ಕೆ ಶಕ್ತಿ ಕೊಡುತ್ತೆ, ಕಾಯಿಲೆ ನಿವಾರಣೆ ಮಾಡುತ್ತೆ, ಹಾಗೆ ನಮ್ಮ ಮಕ್ಕಳಿಗೆ ಶ್ರೇಯಸ್ಸನ್ನು, ಮನೆಗೆ ಕುಟುಂಬಕ್ಕೆ ಶ್ರೇಯಸ್ಸನ್ನು ತಂದುಕೊಡುತ್ತೆ ಸ್ನೇಹಿತರೆ. ಸರಳವಾಗಿ, ಅದಕ್ಕೇನೋ ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ ಏನಿಲ್ಲ. ನಮ್ಮ ಮನಸ್ಸಿನ ಪೂಜೆ, ನಮ್ಮ ಮನಸ್ಸು ಶುದ್ಧವಾಗಿರಬೇಕು. ಭಗವಂತ ಕೇಳೋದು ನಮ್ಮ ಶುದ್ಧವಾದ ಮನಸ್ಸಿನ ಪೂಜೆಯನ್ನು. ನೀವು ಹೋಗಿ ಒಂದು ತಂಬಿಗೆ ನೀರು ತಗೊಂಡು ಹೋಗಿ ಅದನ್ನು ಅರಳಿ ವೃಕ್ಷಕ್ಕೆ ಹಾಕಿ ಒಂದು ದೀಪವನ್ನು ಬೆಳಗಿ ಅದಕ್ಕೆ ನೀವು ಕೈ ಮುಗಿದು ಬಂದರೂ ಸಾಕು. ಶುದ್ಧವಾದ ಮನಸ್ಸಿಂದ ನೀವು ಪ್ರಾರ್ಥನೆ ಮಾಡಿದ್ದು ಆದರೆ ಅದು ಕೂಡ ಫಲ ಕೊಡುತ್ತೆ. ಅಂಥದೇ ಮಾಡಬೇಕು, ಇಂಥದೇ ಮಾಡಬೇಕು ಏನೂ ಇಲ್ಲ. ನೈವೇದ್ಯ ಒಯ್ಬೇಕು. ಅದು ಒಂದು ಕಡಲೆ ಸಕ್ಕರೆನೂ ತಗೊಂಡೋಗಿ ನೀವು ಅಲ್ಲಿ ನೈವೇದ್ಯ ಮಾಡಿದ್ರು ಅದು ಕೂಡ ಎಷ್ಟೋ ದೊಡ್ಡ ದೊಡ್ಡ ಆಹಾರವನ್ನು, ಈಗ ನಾವು ಬಾಳೆಹಣ್ಣನ್ನು ಇಟ್ಟಿರ್ತೀವಿ ಅಂತ ಇಟ್ಕೊಳ್ರಿ, ಅದನ್ನು ನೈವೇದ್ಯ ಮಾಡಿ ಮನೆಗೆ ತಂದುಬಿಡ್ತೀವಿ. ಅದೇ ನಾವು ಒಂದು ಸಕ್ಕರೆ ಇಟ್ವಿ ಅಂದರೆ ಆ ಸಕ್ಕರೆ ಆ ಅರಳಿ ವೃಕ್ಷದಲ್ಲಿ ಎಷ್ಟೋ ಇರುವೆಗಳು ಗೊದ್ದಗಳು ವಾಸ ಮಾಡ್ತಿರ್ತಾವಲ್ಲ, ಅವಕ್ಕೆಲ್ಲ ತುಂಬ ಹಗುರ ಆಗತ್ತೆ ಆ ಸಕ್ಕರೆಗಳನ್ನು ಹೊತ್ತು ತಗೊಂಡು ಹೋಗ್ಲಿಕ್ಕೆ ತನ್ನ ಗೂಡಿಗೆ. ಆ ಸಹಾಯ ನಾವು ಅದಕ್ಕೆ ಸಹಾಯ ಆಗುವಂಥ ಒಂದು ನೈವೇದ್ಯವನ್ನು ಮಾಡಿದರೆ ಅದು ಭಗವಂತನಿಗೂ ಪ್ರೀತಿ ಆಗತ್ತೆ ಅಲ್ವಾ? ಅರ್ಥ ಮಾಡ್ಕೊಳ್ರಿ. ನಾವು ಒಂದು ಯಾವುದೇ ರೀತಿ ಒಂದು ಗೋಡಂಬಿ, ದ್ರಾಕ್ಷಿ ಈ ಥರದ ನೈವೇದ್ಯ ಮಾಡಿದಾಗ ತಗೊಂಡು ಬಂದ್ಬಿಡ್ತೀವಿ ಅಲ್ವಾ? ಆದರೆ ಕೆಲವರು ಅಲ್ಲಿ ಬಿಟ್ಟು ಬರ್ತಾರೆ. ಆದರೂ ಇರುವೆಗಳಿಗೆ ಗೊದ್ದಗಳಿಗೆ ಸಕ್ಕರೆ ಹಾಕೋದ್ರಿಂದ ಅವು ಸಣ್ಣ ಸಣ್ಣ ಕಣಗಳ ಮೂಲಕ ಅದನ್ನು ತಗೊಂಡು ಹೋಗ್ಲಿಕ್ಕೆ ಹಗುರ ಆಗತ್ತೆ, ಅವಕ್ಕೆ ಸಹಾಯ ಮಾಡ್ದಂಗೆ ಆಗತ್ತೆ ನಾವು. ಹಾಗಾಗಿ ನಮ್ಮ ಎಷ್ಟು ನಾವು ಸರಳವಾಗಿ ಭಗವಂತನನ್ನು ಆರಾಧನೆ ಮಾಡ್ತೀವೋ ಅಷ್ಟೇ ಫಲಗಳನ್ನು ಪಡಿತಾ ಹೋಗ್ತೀವಿ. ಯಾಕಂದರೆ ಆ ಸರಳತೆಯಲ್ಲಿ ನಮ್ಮ ಮುಗ್ಧ ಮನಸ್ಸಿನ ಶುದ್ಧ ಭಾವನೆಯ ಭಕ್ತಿ ಇರುತ್ತೆ ಸ್ನೇಹಿತರೆ. ನಮ್ಮ ನಿಷ್ಕಲ್ಮಶವಾದ ಭಾವನೆಗೆ, ಭಕ್ತಿಗೆ ಭಗವಂತ ಒಲಿಯೋದೇ ಹೊರತು ನಾವು ಯಾವ ರೀತಿ ಪೂಜೆ ಮಾಡ್ತೀವಿ, ಎಷ್ಟೊತ್ತು ಪೂಜೆ ಮಾಡ್ತೀವಿ, ಯಾವ ನೈವೇದ್ಯವನ್ನು ಬೈತೀವಿ ಅನ್ನೋದ್ರ ಮೇಲೆ ನಮ್ಮ ಪೂಜೆಗಳು ಡಿಪೆಂಡ್ ಆಗಿರೋಲ್ಲ ಸ್ನೇಹಿತರೆ. ನೀವು ಈ ಧನುರ್ಮಾಸದಲ್ಲಿ ಗುರುವಾರ, ಪ್ರತಿ ಗುರುವಾರ ಸಂಜೆ ಆಗಲಿ ಇಲ್ಲ ಬೆಳಗ್ಗೆ ಆಗಲಿ ನೀವು ಹೋಗಿ ಒಂದು 2 ದೀಪಗಳನ್ನು ಇಟ್ಟು ನೀವು ಅಲ್ಲಿ ಅರಳಿ ವೃಕ್ಷವನ್ನು ಪ್ರದಕ್ಷಿಣೆ ಮಾಡಿ ಬಂದಿದ್ದೆ ಆದರೆ ಖಂಡಿತವಾಗಿಯೂ ಗುರುವಿನ ಅನುಗ್ರಹ ಆಶೀರ್ವಾದ ನಿಮಗೆ ಸಂಪೂರ್ಣವಾಗಿ ಸಿಗುತ್ತೆ. ಆದರೆ ಗುರುವಾರ ನೀವು ಸಂಜೆ ಹೋಗಿ ಪೂಜೆ ಮಾಡೋದಾದರೆ ಒಂದು 5:30ಗೆ, 5:45, 6 ಗಂಟೆ ಒಳಗೆ ನೀವು ದೀಪವನ್ನು ಬೆಳಗ್ಗೆ ಬಂದುಬಿಡಬೇಕು ಸ್ನೇಹಿತರೆ. ಹಾಗೆ ಬೆಳಗ್ಗೆ ಆದರೆ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಹೋದರೆ ತುಂಬ ಒಳ್ಳೆಯದು, ತುಂಬ ಶ್ರೇಷ್ಠ ಸ್ನೇಹಿತರೆ. ಇಲ್ಲ ನಾವು ತುಂಬ ಸಿಟಿಯಲ್ಲಿದ್ದೀವಿ, ನಮಗೆ ಅರಳಿ ವೃಕ್ಷ ಸಿಗೋಲ್ಲ, ನಮ್ಮ ಮನೆಯಲ್ಲೇ ಪೂಜೆ ಮಾಡ್ಕೋಬೋದು ಅಂದರೆ ಖಂಡಿತವಾಗಿಯೂ ನೀವು ಮನೆಯಲ್ಲೇ ಬೇಗ ಎದ್ದು ಸ್ನಾನ ಮಾಡಿಕೊಂಡು ಒಂದು ಒಳ್ಳೆ ರೀತಿಯಲ್ಲಿ ಶುದ್ಧ ಮನಸ್ಸಿನ ಭಾವನೆಯಿಂದ ಭಗವಂತನನ್ನು ಪೂಜೆ ಮಾಡಿ ಗುರುವಿನ ನಾಮ ಸ್ಮರಣೆಗಳನ್ನು ಒಂದು 108 ಬಾರಿ ಸಹಸ್ರನಾಮ ಸಂಖ್ಯೆಯಲ್ಲಿ ಹೇಳೋದೇ ಆಗಲಿ, ಜಪ ಮಾಡೋದೇ ಆಗಲಿ, ಧ್ಯಾನ ಮಾಡೋದೇ ಆಗಲಿ ಮಾಡಬೇಕು ಸ್ನೇಹಿತರೆ. ಖಂಡಿತವಾಗಿ ಅದು ಕೂಡ ಫಲ ಕೊಡುತ್ತೆ. ಭಗವಂತ ಅದೇ ಬೇಕು ಇದೇ ಬೇಕು ಅನ್ನಲ್ಲ. ಅಂದರೆ ನಿಜವಾದ ಗುರುವಿನ ಸಹಾಯದಿಂದ ಈ ಸಂಸಾರ ಅನ್ನೋ ಸಾಗರವನ್ನು ನಾವು ಸುಖವಾಗಿ ದಾಟಬಹುದು.
ಸದ್ಗುರು ಎಂಬ ಪದವು ಬಾಬಾರವರನ್ನ ಜ್ಞಾಪಕಕ್ಕೆ ತರ್ತಾನೆ ಇರುತ್ತೆ ಸ್ನೇಹಿತರೆ. ನನ್ನ ಮುಂದೆ ನಿಂತ್ಕೊಂಡು ನನ್ನ ಹಣೆಗೆ ಬಾಬಾ ಸದಾ ಉದಿಯನ್ನು ಹಚ್ಚಿ ನನ್ನನ್ನು ಆಶೀರ್ವಾದಿಸ್ತಾ ಇದ್ದಾರೋ ಏನೋ ಅನ್ನುವ ಆ ರೀತಿಯಲ್ಲಿ ನನಗೆ ಯಾವಾಗಲೂ ಭಾಸವಾಗ್ತಾ ಇರುತ್ತೆ. ನನ್ನ ಹೃದಯದಲ್ಲಿ ಸಂತೋಷ ತುಂಬಿ ನಾನು ಅವರನ್ನು ನೋಡಬೇಕಾದ್ರೆ, ಭಾವಚಿತ್ರವನ್ನು ನೋಡಬೇಕಾದ್ರೆ, ಅವರ ನಾಮಸ್ಮರಣೆಯನ್ನು ಮಾಡಬೇಕಾದ್ರೆ ನನಗೆ ತಿಳಿಯದ ರೀತಿಯಲ್ಲಿ ನನಗೆ ಆನಂದ ಬಾಷ್ಪಗಳು ಬರಲಿಕ್ಕೆ ಶುರುವಾಗ್ತವೆ ಸ್ನೇಹಿತರೆ. ಅದು ನನ್ನದೊಂದು ರೀತಿಯ ಅನುಭವವಾಗಿದೆ. ಅಂದರೆ ನನ್ನ ಸಾಯಿಯ ಹಸ್ತ ಸ್ಪರ್ಶದಲ್ಲೇ ಒಂದು ದೊಡ್ಡದಾದ ಮಹಾಶಕ್ತಿ ಅಡಗಿದೆ ಸ್ನೇಹಿತರೆ. ನನ್ನ ಎಲ್ಲ ಆಸೆ ಆಕಾಂಕ್ಷೆಗಳನ್ನು ಒಳಗೊಂಡ ಈ ದೇಹ, ಅಂದರೆ ನನ್ನ ದೇಹ ಇದೆ, ಎಲ್ಲ ರೀತಿಯಲ್ಲೂ ಆಸೆ ಪಡತ್ತೆ. ನನಗೆ ಒಡವೆ ಬೇಕು, ವಸ್ತ್ರ ಬೇಕು, ಊಟ ಬೇಕು, ರುಚಿ ರುಚಿಯಾದ ಊಟ ಬೇಕು. ಮನಸ್ಸೇ ಹಾಗೆ ಸ್ನೇಹಿತರೆ. ಅದಕ್ಕೆ ಇಂತಹದ್ದು ಬೇಕು ಅಂತಲೇ ಇಲ್ಲ, ಅದು ಬಾಹ್ಯ ವಸ್ತುಗಳಿಗಾಗಿ ಸದಾ ಹಂಬಲಿಸ್ತಾ ಇರುತ್ತೆ. ಅವರು ನೋಡು ಹಾಗಿದ್ದಾರೆ, ಇವ್ರು ನೋಡು ಹೀಗಿದ್ದಾರೆ, ನನಗೆ ಯಾಕೆ ಆ ಥರ ಇರೋಕ್ಕಾಗ್ತಿಲ್ಲ, ಆ ಥರ ವೈಭೋಗ ಶ್ರೀಮಂತಿಕೆ ನಮ್ಗೆ ಯಾಕೆ ಸಿಗ್ತಾ ಇಲ್ಲ, ಈ ರೀತಿ ಎಲ್ಲ ಆಲೋಚನೆ ಸದಾ ಮಾಡ್ತಾ ಇರತ್ತೆ. ಅದರ ಪಾಡಿಗೆ ಅದನ್ನು ಆಲೋಚನೆ ಮಾಡಲಿಕ್ಕೆ ಬಿಡಬೇಕು ನಾವು. ಹಾಗೆ ನಾವು ಗುರುವಿನತ್ತ ಸಾಕ್ತಾ ಹೋದರೆ ಇಂತಹ ಆಸೆ ಆಕಾಂಕ್ಷೆಗಳನ್ನು ಒಳಗೊಂಡ ನನ್ನ ದೇಹದ ಅಭಿಲಾಷೆಗಳನ್ನು ಗುರುವೆಂಬ ಭಕ್ತಿಯ ಬೆಂಕಿ ಮಾತ್ರ ದಹಿಸಲಿಕ್ಕೆ ಸಾಧ್ಯ ಸ್ನೇಹಿತರೆ. ಇಂತಹ ಕಠಿಣ ಒಂದು ಆಸೆಗಳನ್ನು ಒಳಗೊಂಡಿರುವ ಈ ದೇಹವನ್ನು ನನ್ನ ಗುರು ಅಂದರೆ ನನ್ನ ಬಾಬಾ ಒಂದು ಹಸ್ತಸ್ಪರ್ಶ ಮಾಡಿದರೆ ಅವರ ಹಸ್ತಸ್ಪರ್ಶದ ಶಕ್ತಿಯಿಂದ ನನ್ನ ಎಲ್ಲ ಕೆಟ್ಟ ಆಲೋಚನೆಗಳು, ಆಸೆಗಳು ದೂರವಾಗ್ತವೆ ಸ್ನೇಹಿತರೆ. ಹಾಗಾಗಿ ಯಾವುದೋ ಜನ್ಮದ ಪೂರ್ವ ಜನ್ಮದ ಋಣಗಳು ಏನೋ ಗೊತ್ತಿಲ್ಲ, ಇಂದು ನಾನು ಬಾಬಾನ ಸೇವೆ ಮಾಡ್ತಾ ಇದ್ದೀನಿ, ಅವರ ಆರಾಧನೆ ಮಾಡ್ತಾ ಇದ್ದೀನಿ ಅಂದರೆ ಅದು ನನಗೆ ಎಷ್ಟೋ ಜನ್ಮದ ಪುಣ್ಯ ಅಂತ ಹೇಳಿ ನಾನು ಅಂದ್ಕೊಳ್ತೀನಿ ಸ್ನೇಹಿತರೆ. ಪೂರ್ವ ಜನ್ಮದ ಪಾಪಗಳೆಲ್ಲವೂ ನಾಶವಾಗಲಿಕ್ಕೆ ನನ್ನ ಗುರು ನನಗೆ ಸಹಾಯ ಮಾಡ್ತಾ ಇದ್ದಾರೆ ಅಂತೇಳಿ ನಾನು ದೃಢವಾಗಿ ನಂಬಿದ್ದೀನಿ. ಇವರು ಯಾರೆಲ್ಲ ನಾಸ್ತಿಕರಿರ್ತಾರೋ ಅವರು ದೇವರ ಹೆಸರನ್ನು ಕೇಳಿದರೆ ಸಹ ಒಂಥರ ಕೆಂಡ ಕಾರ್ತಾ ಇರ್ತಾರೆ, ರೋಷ ವ್ಯಕ್ತಪಡಿಸ್ತಾ ಇರ್ತಾರೆ, ಹೇಗೆ ಬೇಕಾಗಿ ಮಾತಾಡ್ತಾ ಇರ್ತಾರೆ. ಅಂಥವರೂ ಕೂಡ ಶಾಂತರಾಗಿ ಪರಿವರ್ತನೆ ಆಗೋ ಬಲ್ಲ ಅಂತ ಶಕ್ತಿಯನ್ನು ಬಾಬಾ ಕೊಡ್ತಾರೆ ಸ್ನೇಹಿತರೆ. ಆ ಗುಣಗಳನ್ನು ಹೊಂದಿದವರು ಸಹ ಒಮ್ಮೆ ಬಾಬಾನ ಎದುರಿಗೆ ಹಾಗೆ ಹಾದು ಹೋದರೆ ಸಾಕು, ಅವರ ದಿವ್ಯ ದರ್ಶನದ ಸೆಳೆತದ ಒಂದು ಈ ಸ್ಪರ್ಶ ಇದೆಯಲ್ಲ, ಸೆಳೆತ ಇದೆಯಲ್ಲ, ಆ ಊರ್ಜೆಗಳಿದಾವಲ್ಲ, ಅಂತಹವ್ರನ್ನೂ ಸಹ ಭಕ್ತಿಯ ಪರವಶರನ್ನಾಗಿ ಮಾಡ್ಕೊಂಡು ಬಿಡುತ್ತೆ ಸ್ನೇಹಿತರೆ. ಅಷ್ಟು ಶಕ್ತಿ ಬಾಬಾನ ಆಶೀರ್ವಾದಕ್ಕಿದೆ. ನಾನು ನನ್ನದು ಎಂಬುದನ್ನು, ನಾನು ನೀನೆಂಬ ವ್ಯತ್ಯಾಸಗಳನ್ನು ಸಹ ದೂರ ಮಾಡುವ ಸ್ವಾನುಭವದ ಅರಿವು ನಮಗಾಗ್ತಾ ಹೋಗುತ್ತೆ ಸ್ನೇಹಿತರೆ. ಒಮ್ಮೊಮ್ಮೆ ನಾವು ಪೂಜೆ ಮಾಡಬೇಕಾದ್ರೂ, ಯಾವುದಾದ್ರೂ ವ್ರತಗಳನ್ನು ಮಾಡಬೇಕಾದ್ರೆ, ಯಾವುದಾದ್ರೂ ಒಂದು ಕತೆಗಳನ್ನು ಓದಬೇಕಾದ್ರೆ, ಒಂದು ಏನೋ ಒಂದು ರಾಮ ಕೃಷ್ಣನ ಒಂದು ಅವತಾರವನ್ನು ತಾಳಿದ ಕತೆಗಳನ್ನು ನಾವು ಕೇಳುವ ಹಾಗೆ ಅವ್ರು ಮಾಡ್ತಾ ಹೋಗ್ತಾರೆ. ಆಗ ನಾವು ಬಾಬಾರವರೇ ಆ ಕತೆಗಳನ್ನು ನಮ್ಮ ಎದುರಿಗೆ ಕೂತ್ಕೊಂಡು ಹೇಳ್ತಾ ಇದ್ದಾರಾ, ಅವರ ಕತೆಗಳನ್ನು ಅವರೇ ನಮ್ಗೆ ಹೇಳ್ತಾ ಇದ್ದಾರಾ ಅನ್ನುವ ಅನುಭೂತಿ ಸಹ ಸಿಗ್ತಾ ಹೋಗುತ್ತೆ. ಯಾರಾದರೂ ಬಾಬಾನ ಬಗ್ಗೆ ಬಂದು ಹೇಳ್ತಾ ಇದ್ದಾರೆ ಅಂದರೆ ಬಾಬಾರವರೇ ಅವ್ರ ಮೂಲಕ ಬಂದು ನಮಗೆ ಹೇಳ್ತಾ ಇದ್ದಾರಾ ಅನ್ನೋ ಅಷ್ಟು ಸಂತೋಷ ನಮ್ಮಲ್ಲಿ ಉಕ್ಕಿಯ ನಮ್ಮ ಕಣ್ಣಿಂದ ಕಣ್ಣಂಚಿನಲ್ಲಿ ನೀರು ಬರುತ್ತೆ ಸ್ನೇಹಿತರೆ. ಅದು ಆನಂದ ಬಾಷ್ಪ.
ನಮ್ಮಲ್ಲಿ ಒಮ್ಮೊಮ್ಮೆ ನಾನು ನನ್ನದು ಎನ್ನುವ ಅಹಂಭಾವ ಮೇಲಕ್ಕೆದ್ದಾಗ ಅವರು ತಮ್ಮ ಸ್ವಹಸ್ತದಿಂದ ಅದನ್ನು ನಾಶ ಮಾಡಿ ಶಕ್ತಿಯನ್ನು ನಮಗೆ ನೀಡಿ ನಮ್ಮ ಗುರಿ ಸಾಧನೆಯಾಗುವಂತೆ ಅವರು ನಮಗೆ ತೃಪ್ತಿಗೊಳಿಸಿ ಆಶೀರ್ವದಿಸ್ತಾರೆ ಸ್ನೇಹಿತರೆ. ಹಾಗೆ ಯಾರೇ ಆದರೂ ಆಗಲಿ ಬಾಬಾನ ಮುಂದೆ ಧ್ಯಾನ ಮಾಡುತ್ತಾ ತಮ್ಮ ತನು ಮನ ಧನಗಳನ್ನು ಅರ್ಪಿಸಿದಲ್ಲಿ ಅವರ ಜೀವನದ ಮುಖ್ಯ ಗುರಿಗಳಾದ ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷ ಎಲ್ಲವನ್ನ ಪಡೀತಾರೆ ಸ್ನೇಹಿತರೆ. ಕರ್ಮ, ಜ್ಞಾನ, ಯೋಗ ಮತ್ತು ಭಕ್ತಿ ಎಂಬ 4 ದಾರಿಗಳು ನಮ್ಮನ್ನ ದೇವರಿರುವಲ್ಲಿಗೆ ಕೊಂಡೊಯ್ತವೆ. ಭಕ್ತಿ ಎಂಬ ದಾರಿಯಲ್ಲಿ ಹಳ್ಳ ಕೊಳ್ಳಗಳು ಮತ್ತು ಮುಳ್ಳುಗಳಿರುವುದರಿಂದ ಪ್ರಯಾಣ ಮಾಡುವುದು ಬಹಳ ಕಷ್ಟ. ಆದರೆ ನಾವು ಸದ್ಗುರುವನ್ನ ನಂಬಿದ್ದಾದರೆ, ಬಾಬಾನನ್ನ ನಂಬಿದ್ದಾದರೆ ನಮ್ಮ ದಾರಿ ಸುಗಮವಾಗುತ್ತೆ ಮತ್ತು ನಾವು ನಿಯಮಿತವಾದ ಸ್ಥಳವನ್ನ ಸೇರ್ತೀವಿ. ನಾವು ಎಲ್ಲಿಗೆ ಹೋಗಬೇಕು, ಯಾವ ಗುರಿಯನ್ನು ಮುಟ್ಟಬೇಕು ಅಂತ ಹೇಳಿ ನಾವೇನು ಮನಸ್ಸಲ್ಲಿ ಅನ್ಕೊಂಡಿದ್ದೀವಲ್ಲ, ನನಗೆ ಜೀವನದಲ್ಲಿ ನೆಮ್ಮದಿ ಶಾಂತಿ ಇದ್ದರೆ ಸಾಕಪ್ಪ, ಒಬ್ಬೊಬ್ರು ನಂಗೆ ಸುಖ ಬೇಕಪ್ಪ, ಇಲ್ಲ ನನಗೊಂದು ಯಶಸ್ಸು ಬೇಕಪ್ಪ, ಯಾವ ಯಾವ ರೀತಿಯ ಒಂದು ಭಾವನೆಗಳನ್ನು ನಾವು ಇಟ್ಕೊಂಡಿರ್ತೀವಲ್ಲ ಅವೆಲ್ಲ ಭಾವನೆಗಳೆಲ್ಲ ನಮ್ಮ ಮನಸ್ಸಲ್ಲಿ ನಮ್ಮ ಜೀವನದಲ್ಲಿ ಈಡೇರಬೇಕು ಅಂದರೆ ಖಂಡಿತವಾಗಿಯೂ ನಾವು ಬಾಬಾನ ಪಾದಗಳನ್ನು ಗಟ್ಟಿಯಾಗಿ ನಂಬಿಕೆ ವಿಶ್ವಾಸದಿಂದ ದೃಢವಾಗಿ ಇಟ್ಕೊಳ್ಬೇಕು ಸ್ನೇಹಿತರೆ. ಬಾಬಾರವರು ಸದಾ ಹೇಳ್ತಾ ಇದ್ದಾರೆ, ನನ್ನ ಭಕ್ತರ ಯೋಗಕ್ಷೇಮವೇ ನನ್ನ ಗುರಿ ಅಂತ ಹೇಳಿ. ನನ್ನ ಭಕ್ತರ ಮನೆಗಳಲ್ಲಿ ಊಟಕ್ಕಾಗಲಿ ಉಡಲಿಕ್ಕಾಗಲಿ ಕೊರತೆ ಇರೋದಿಲ್ಲ. ಈ ಮಾತು ಅಷ್ಟೇ ಸತ್ಯ, ಅವರು ಯಾವಾಗಲೂ ಹೇಳ್ತಿದ್ರು. ಆದರೆ ಕೆಲವರ ಜೀವನದಲ್ಲಿ ಈ ಮಾತು ಸತ್ಯ ಆಗಿಲ್ಲ ಅಂದರೆ ಅವರಲ್ಲಿ ಯಾವ ರೀತಿ ನಂಬಿಕೆಗಳು ಅಪನಂಬಿಕೆಗಳು ಇನ್ನೂ ಸಿಕ್ಕಿ ಆ ಅಪನಂಬಿಕೆಗಳಿಗೆ ತೊಳಲಾಡ್ತಾ ಇದ್ದಾರೋ ಅದರ ಮೇಲೆ ಅದು ಡಿಪೆಂಡ್ ಆಗುತ್ತೆ ಸ್ನೇಹಿತರೆ. ಬಾಬಾ ಯಾರು ನನ್ನನ್ನು ನಿಶ್ಚಲ ಚಿತ್ತದಿಂದ ಪೂಜಿಸ್ತಾರೋ ಅಂಥವರ ಯೋಗಕ್ಷೇಮವನ್ನು ಸ್ವಯಂ ನಾನೇ ನೋಡಿಕೊಳ್ಳುವುದೇ ನನ್ನ ವಿಶೇಷ ಗುಣ ಅಂತಲೂ ಸಹ ಹೇಳಿದ್ದಾರೆ. ಆಹಾರ ಮತ್ತು ಬಟ್ಟೆಗಾಗಿ, ಆಡಂಬರದ ಜೀವನಕ್ಕಾಗಿ ಬಹಳಷ್ಟು ಕಷ್ಟಪಡಬೇಡಿ. ಇನ್ನೇನಾದರೂ ನಿಮಗೆ ಬೇಕಾಗಿದ್ದಲ್ಲಿ ನನ್ನನ್ನೇ ಕೇಳ್ರಿ ಅಂತ ಹೇಳಿ ಹೇಳಿದ್ದಾರೆ. ದಯೆ ಮತ್ತು ಆಶೀರ್ವಾದವು ಲಭಿಸುವಂತೆ ನೀವು ಪ್ರಯತ್ನಿಸ್ತಾನೇ ಇರ್ರಿ. ಖಂಡಿತವಾಗಿಯೂ ನಾನು ಪ್ರಾಪಂಚಿಕ ವಿಷಯದಲ್ಲಿ ಆಸಕ್ತಿ ಬೇಡ, ಪರಮಾತ್ಮನನ್ನ ಮನಸ್ಸಿನಲ್ಲಿ ಮೂಡಿಸಿಕೊಳ್ಳ್ರಿ, ಪಂಚೇಂದ್ರಿಯಗಳೆಲ್ಲವನ್ನ ಒಂದುಗೂಡಿಸ್ರಿ, ತ್ರಿಕರಣ ಶುದ್ಧಿಯಿಂದ ಆ ಪರಮಾತ್ಮನನ್ನ ಪೂಜಿಸ್ರಿ, ಯಾವಾಗಲೂ ನಿಶ್ಚಲ ಚಿತ್ತದಿಂದ ನನ್ನನ್ನೇ ಸ್ಮರಿಸ್ರಿ, ಸಂಸಾರ ತಾಪತ್ರಯಗಳ ಕಡೆಗೆ ಗಮನ ಕೊಡಬೇಡ್ರಿ, ಆಗ ಶಾಂತಿ ಉಂಟಾಗತ್ತೆ. ಚಲತೆಯಲ್ಲಿದ್ದರೆ ಶಾಂತಿ ಉಂಟಾಗೋದಿಲ್ಲ ಅಂತ ಬಾಬಾ ಸದಾ ಹೇಳ್ತಾ ಇದ್ರು ಸ್ನೇಹಿತರೆ. ಸ್ನೇಹಿತರೆ, ಬಾಬಾರವರನ್ನ ನಂಬಿದ್ದೇ ಆದರೆ ಗುರುವಿಗಿಂತ ಶ್ರೇಷ್ಠವಾದ ದೇವರಿಲ್ಲ ಸ್ನೇಹಿತರೆ. ಶ್ರೀಮಂತಿಕೆ ಇದ್ದವರು ಬಡತನದಲ್ಲಿದ್ದವ್ರನ್ನ ನೋಡಿ ಹಂಗಿಸ್ಬಾರ್ದು, ಯಾವಾಗಲೂ ಹಂಗಿಸಿ ಹೀಯಾಳಿಸಿ ಮಾತಾಡಬಾರ್ದು. ಯಾಕಂದರೆ ಎಲ್ಲರೊಳಗೂ ಒಂದೇ ಆತ್ಮ, ಅದುವೇ ಪರಮಾತ್ಮ ಅಲ್ವಾ. ಹಾಗಾಗಿ ಯಾರ ಮನಸ್ಸು ಶುದ್ಧವಾಗಿರುತ್ತದೋ ಅವನೇ ನಿಜವಾದ ಶ್ರೀಮಂತ ಅಂತ ಹೇಳಿ ಬಾಬಾ ಸದಾ ಹೇಳ್ತಾ ಇದ್ರು. ಲೌಕಿಕವಾಗಿ ಮನುಷ್ಯನ ದೇಹ ಏನಿದೆಯಲ್ಲ, ನಮ್ಮ ದೇಹ ಎಲ್ಲ ರೀತಿ ಸ್ಪಂದಿಸಿದ್ರು ವ್ಯವಹರಿಸಿದ್ರೂ ಕೂಡ ಮನಸ್ಸು ಮಾತ್ರ ಸದಾ ಸಾಯಿ ನಾಮವನ್ನು ಹಗಲು ರಾತ್ರಿ ಜಪಿಸುವ ಹಾಗೆ ನಾವು ಬದುಕಿದ್ದೇ ಆದರೆ ಖಂಡಿತ ನಮ್ಮ ಜೀವನದಲ್ಲಿ ಎಲ್ಲ ಕಷ್ಟಗಳಿಂದ ಆದಷ್ಟು ಬೇಗ ನಾವು ವಿಮುಕ್ತಿಯನ್ನು ಪಡಿತೀವಿ.
ಜೀವನ ನೆಮ್ಮದಿ, ಶಾಂತಿ, ಸಂತೋಷದತ್ತ ಕಡೆ ಪಯಣ ಶುರು ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ಕೆಲವರು ತುಂಬ ಜೀವನದಲ್ಲಿ ಕಷ್ಟದಲ್ಲಿ ಸಿಲುಕಿದ್ದೀರಾ, ನನಗೂ ತಿಳಿತಾ ಇದೆ. ಆದರೆ ಭಗವಂತನಲ್ಲಿ, ಗುರುವಿನಲ್ಲಿ ನೀವು ಶುದ್ಧವಾದ ನಂಬಿಕೆಯನ್ನು ಇಡ್ರಿ. ನಿಮ್ಮ ಮನಸ್ಸು ಚಂಚಲವಾಗಿದೆಯಾ, ಇನ್ನೂ ಸ್ವಲ್ಪ ತೊಳಲಾಡ್ತಾ ಇದೆಯಾ, ಬಾಬಾ ಅದನ್ನು ಈಡೇರಿಸ್ತಾರೋ ಇಲ್ಲೋ, ಅವ್ರ ಪಾದಗಳಿಗೆ ನಾನು ಹಾಕಿದ್ದೀನಿ, ಅದು ಮಾಡಿಕೊಡ್ತಾರೋ ಇಲ್ಲೋ ಅನ್ನುವ ಅನುಮಾನವನ್ನು ಬಿಟ್ಬಿಡ್ರಿ. ಈ ಕ್ಷಣದಿಂದಲೇ ಬಿಟ್ಬಿಡ್ರಿ. ಪೂರ್ಣ ಪ್ರಮಾಣದಲ್ಲಿ ನನ್ನನ್ನು ಕೊಲ್ತೀಯ ಬಾಬಾ, ಈ ಕ್ಷಣನೇ ನನಗೆ ಸಾವಿದೆಯಾ, ಸಾಯಿಸ್ಬಿಡು, ಆದರೆ ನಾನು ಮಾತ್ರ ನಿನ್ನ ಪಾದವನ್ನು ಬಿಡಲ್ಲ, ನೀನೇನಾದರೂ ದಾರಿ ತೋರಿಸ್ತೀಯಾ ಅಂತೇಳಿ ನಾನು ದೃಢವಾಗಿ ನಂಬಿದ್ದೀನಿ. ನನ್ನ ಎಲ್ಲ ಹಿಂದಿನ ತಪ್ಪುಗಳಿಗೆ ನಾನು ಪಶ್ಚಾತ್ತಾಪ ಪಟ್ಟು ನಿನ್ನ ಪಾದಗಳಲ್ಲಿ ಕಣ್ಣೀರನ್ನು ಅರ್ಪಿಸಿದ್ದೀನಿ. ಖಂಡಿತವಾಗಿಯೂ ನನ್ನ ಜೀವನದಲ್ಲಿ ನೀನು ನನಗೆ ಒಳ್ಳೇದು ಕೊಡಬೇಕು. ನನಗೆ ತುಂಬ ಯಶಸ್ಸು ಕೊಡದಿದ್ರೂ ಪರವಾಗಿಲ್ಲ, ಜೀವನವನ್ನು ಸಾಧಾರಣವಾಗಾದರೂ ಸರಳವಾಗಾದರೂ ಒಳ್ಳೆ ರೀತಿಯಲ್ಲಿ ಸಾಗಿಸ್ಕೊಂಡು ಹೋಗೋಕ್ಕೆ ಒಂದು ದಾರಿಯನ್ನು ತೋರಿಸ್ಬೇಕು ಅಂತ ಹೇಳಿ ನಿಮ್ಮ ದಿನನಿತ್ಯದ ಪ್ರಾರ್ಥನೆ ಈ ರೀತಿ ಆಗಲಿ. ಆಗ ನೀವು ಧೈರ್ಯ ಕೊಡು, ನನಗೆ ಒಂದು ಸಮರ್ಥನೆ ಕೊಡು, ಏನನ್ನಾದರೂ ನಿಭಾಯಿಸಬಲ್ಲೆ ಎನ್ನುವ ಶಕ್ತಿ, ಧೈರ್ಯ, ಆತ್ಮವಿಶ್ವಾಸವನ್ನು ಕರುಣಿಸು. ನಾನು ನಿನ್ನ ಜೊತೆಗಿದ್ದೀನಿ ಅಂತ ಹೇಳಿ ನೀನು ಹೇಳುವ ಪ್ರತಿಯೊಂದು ಮಾತು ನನಗೆ ಸದಾ ನೆನಪಿಗೆ ಬರಬೇಕು. ಆ ರೀತಿಯಲ್ಲಿ ನನಗೆ ಧೈರ್ಯವಾಗಿ ನಿಲ್ಲು, ನನ್ನ ಗುರುವಾಗಿ ನಿಲ್ಲು, ನನ್ನ ಸಹಾಯಕ್ಕೆ ನಿಲ್ಲು. ಪ್ರತಿ ಕ್ಷಣ ನೀನು ನನ್ನ ಜೊತೆಲಿ ಇದೀಯ ಅನ್ನೋ ಒಂದು ಭಾವ ಇದ್ದಾಗ ನಾನು ಏನನ್ನಾದರೂ ಗೆಲ್ತೀನಿ ಅನ್ನೋ ಇದು ನನ್ನಲ್ಲಿ ಮೂಡುತ್ತೆ ಅಂತೇಳಿ ನಿಮ್ಮ ಪ್ರಾರ್ಥನೆ ಈ ರೀತಿ ಮಾಡ್ಕೊಳ್ತಾ ಹೋಗ್ರಿ. ಖಂಡಿತವಾಗಿಯೂ ನೀವು ಪ್ರಾರ್ಥನೆ ಮಾಡ್ಕೊಳ್ಳುವ ರೀತಿ ನೀತಿಗಳನ್ನು ಸ್ವಲ್ಪ ಬದಲು ಮಾಡ್ಕೊಳ್ರಿ. ಖಂಡಿತವಾಗಿಯೂ ಬಾಬಾ ನಿಮಗೆ ಸಹಾಯ ಮಾಡ್ತಾರೆ. ನಾವು ಕೆಲವೊಮ್ಮೆ ಒಂದೇ ಸರಿ ಅತಿಯಾದ ಆಸೆಗಳನ್ನು ಇಟ್ಕೊಂಡು ಅವೆಲ್ಲವುಗಳನ್ನು ಹೇಳ್ಕೊಳ್ಳಿಕ್ಕೆ ಶುರು ಮಾಡ್ತೀವಿ ಸ್ನೇಹಿತರೆ. ಯಾವುದೇ ಆದರೂ ಅಷ್ಟೇ ಅಲ್ವಾ, ನಾವು ಊಟಕ್ಕೆ ಕೂತ್ಕೊಂಡಿದ್ದೀವಿ ಅಂದಾಗ ಎಲ್ಲದನ್ನು ಒಂದೇ ಸರಿ ತುರ್ಕೊಳ್ಳೋಕ್ಕಾಗಲ್ಲ, ಒಂದೊಂದಾಗಿ ತಿಂತೀವಲ್ಲ ಹಾಗೆ ಸ್ನೇಹಿತರೆ. ಹಾಗಾಗಿ ಒಂದೊಂದೇ ನಿಧಾನಕ್ಕೆ ಬಗೆಹರಿತವೆ. ನೀವು ನಿಧಾನಕ್ಕೆ ಸ್ವಲ್ಪ ಹೇಳ್ಕೊಳ್ತಾ ಬರ್ರಿ, ಪ್ರಾರ್ಥನೆಯ ರೀತಿಯನ್ನು ಸ್ವಲ್ಪ ಬದಲಾಯಿಸ್ರಿ. ನಿಮ್ಮಲ್ಲಿ ಯಾವುದೇ ರೀತಿ ಅಹಂಕಾರ ಇದೆಯಾ, ನಾನು ನನ್ನದು ಅನ್ನೋದೇನಾದ್ರು ಇದೆಯಾ, ಇಲ್ವೇ ನಾನು ಏನಾದರೂ ತಪ್ಪು ಮಾಡ್ತಾ ಇದ್ದೀನಾ, ಇಲ್ಲ ನಾನು ಎಲ್ಲದನ್ನು ಸರಿಪಡಿಸ್ಕೊಂಡಿದ್ದೀನಾ, ಪೂರ್ಣ ಪ್ರಮಾಣದಲ್ಲಿ ನಾವು ಜೀವನವನ್ನು ಸರಿಪಡಿಸ್ಕೊಂಡು, ನಡತೆ ನುಡಿ ನಡೆಗಳನ್ನು ಸರಿಪಡಿಸ್ಕೊಂಡು ಒಂದು ನಾನು ಪಶ್ಚಾತ್ತಾಪ ಪಟ್ಟು ಬಾಬನಡಿಗೆ ಹೋಗಿದ್ದೀನಾ ಅಂತ ಒಮ್ಮೆ ನಿಮ್ಮ ಮನಸ್ಸನ್ನೇ ನೀವು ಕೇಳ್ಕೊಳ್ರಿ. ಆಗ ನಿಮಗೆ ಫಲ ಯಾವ ರೀತಿ ಸಿಗ್ತವೆ ಅನ್ನೋದು ತಕ್ಷಣ ತಿಳಿತಾ ಹೋಗುತ್ತೆ. ಹಾಗಾಗಿ ಒಬ್ಬೊಬ್ಬರು ಪೂರ್ಣ ಪ್ರಮಾಣದಲ್ಲಿ ಬೇಗನೆ, ಅಂದರೆ ಅವ್ರು ನಮ್ಮ ಹಾಗಲ್ಲ, ನಮ್ಮ ಮನಸ್ಸೇ ಇನ್ನೂ ಚಂಚಲತೆ ಹೇಳಬೇಕು ಅಂದರೆ ಕೆಲವ್ರ ಮನಸ್ಸು ಹೇಗಿರುತ್ತೆ ಅಂದರೆ ಭಾಳ ದೃಢವಾಗಿರ್ತಾರೆ ಅವರು. ಅವ್ರು ಹೇಗಪ್ಪ ಅಂದರೆ, ಬಾಬಾ ಈ ಕ್ಷಣದಿಂದ ನಾನು ಸತ್ರು ನೀನೇ, ಬದುಕಿದ್ರು ನೀನೇ ಅಂತ ಹೇಳಿ ಬದುಕ್ತೀನಿ. ನನ್ನ ಜೀವನದಲ್ಲಿ ತುಂಬ ಹಿಂದೆ ತಪ್ಪು ಮಾಡಿಬಿಟ್ಟಿದ್ದೀನಿ, ಇನ್ನು ಮುಂದೆ ನಾನು ಯಾವುದೇ ರೀತಿ ತಪ್ಪು ಮಾಡಲ್ಲ, ತಪ್ಪು ಹೆಜ್ಜೆ ಇಡಲ್ಲ, ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳಲ್ಲ. ನೀನೇ ಇಂದಿನಿಂದ ನನ್ನ ಗುರುವು, ಮಾರ್ಗದರ್ಶನ, ತಂದೆ ತಾಯಿ ಬಂಧು ಬಳಗ ಎಲ್ಲ ನೀನೇ ನನಗೆ. ನೀನು ಹೇಗೆ ನನ್ನನ್ನು ನಡೆಸ್ತೀಯೋ ಆ ರೀತಿ ನಡಿತೀನಿ. ಈ ಕ್ಷಣ ನಾನು ಬೆಳಗ್ಗೆ ಎದ್ದು ನಿನಗೆ ನಮಸ್ಕಾರ ಮಾಡಿ ಇವತ್ತಿನ ದಿನವನ್ನು ನಾನು ಪ್ರಾರಂಭಿಸಿದ್ದೀನಿ, ಇವತ್ತಿನ ದಿನ ಪೂರ್ತಿ ನೀನೇ ನೋಡ್ಕೊಳ್ಬೇಕು. ಮತ್ತೆ ರಾತ್ರಿ ಬಂದು ನೆಮ್ಮದಿಯಿಂದ ನಾನು ಮಲ್ಗಕ್ಕೆ ನೀನೇ ಅವಕಾಶ ಮಾಡಿಕೊಡ್ಬೇಕು. ಮತ್ತು ಬೆಳಗ್ಗೆ ಎದ್ದು ನನ್ನ ಪಯಣವನ್ನು ಶುರು ಮಾಡಿಸಿ, ನಾನು ಏನೇನು ಜೀವನದಲ್ಲಿ ಸಂಕಷ್ಟಕ್ಕೆ ಸಿಲ್ಕೊಂಡಿದ್ದೀನಲ್ಲ ಅವೆಲ್ಲ ಸಂಕಷ್ಟಗಳಿಂದ ನನಗೆ ಹೊರಗೆ ಬರಲಿಕ್ಕೆ ನೀನೇ ದಾರಿ ತೋರ್ತಾ ಹೋಗಬೇಕು. ನಿನ್ನ ಹಿಂದೆ ನಾನು ನಡೀತಾ ಹೋಗ್ತೀನಿ, ನೀನು ಮುಂದೆ, ನೀನು ನಿನ್ನ ಹಿಂದೆ ನಾನು, ಮತ್ತೆ ನನ್ನ ಬೆನ್ನ ಹಿಂದೆ ನೀನೇ ಇರಬೇಕು ರಕ್ಷಕನಾಗಿ, ಮುಂದೆ ಗುರುವಾಗಿ ಹಿಂದೆ ರಕ್ಷಕನಾಗಿ ನೀನೇ ಇರ್ತೀಯಾ ಅಂತೇಳಿ ಪೂರ್ಣ ಪ್ರಮಾಣದ ವಿಶ್ವಾಸದಲ್ಲಿ ನಾನು ನಡಿತೀನಿ ಅಂತೇಳಿ ನೀವು ಈ ರೀತಿ ದಿನನಿತ್ಯ ಪ್ರಾರ್ಥನೆ ಮಾಡ್ಕೊಳ್ತಾ ನಿಮ್ಮ ಬೆಳಗನ್ನು ಶುರು ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಬದಲಾವಣೆ ಆಗ್ತವೆ, ಚಮತ್ಕಾರಗಳು ಆಗ್ತವೆ, ನಿಮ್ಮ ಜೀವನ ವಿಶೇಷವಾದ ರೀತಿಯಲ್ಲಿ ಬದಲಾವಣೆ ಅಂತ ಸಾಗತ್ತೆ ಸ್ನೇಹಿತರೆ. ಒಂದು ತಿಂಗಳಲ್ಲಿ ಒಂದು ದಿನವಾದರೂ ಕೂಡ ನಾವು ಒಂದು ಕೆಲ ಕಾಲ ಅಂದರೆ ಫಲಾಪೇಕ್ಷೆ ಇಲ್ಲದೆ ನಿರಹಂಕಾರ ವೃತ್ತಿಯಿಂದ ನಿಷ್ಕಾಮ ಸೇವೆ ಮಾಡಬೇಕು ಅಂತ ಹೇಳಿ ಬಾಬಾ ಸದಾ ಹೇಳ್ತಾ ಇದ್ರು ತಮ್ಮ ಭಕ್ತರಿಗೆ. ಒಂದು ದಿನವಾದರೂ, ತಿಂಗಳಿಗೆ ಒಂದು ದಿನವಾದರೂ ನೀನು ನಿನ್ನದು ನಾನು ನನ್ನದು ಅಹಂಕಾರ ಅನ್ನೋ ಭಾವನೆ ತೊರೆದು, ನಾನು ನನಗೋಸ್ಕರ ಏನಾದರೂ ಗಳಿಸ್ಬೇಕು ಅನ್ನೋದು ಒಂದು ಭಾವನೆ ತೊರೆದು ಬೇರೆಯವರಿಗೋಸ್ಕರನೇ ಒಂದು ದಿನವಾದರೂ ನೀನು ಜೀವಿಸು ಅಂತ ಹೇಳಿ ಬಾಬಾ ಹೇಳ್ತಿದ್ರು. ಅಂದರೆ ತಿಂಗಳಲ್ಲಿ ನೀನು ಒಂದು ದಿನವಾದರೂ ಪುಣ್ಯ ವೃದ್ಧಿ ಮಾಡು, ಆ ಪುಣ್ಯ ನಿನಗೆ ಬಹಳ ಸಹಾಯ ಮಾಡುತ್ತೆ ಮುಂದೆ ಅಂತ ಹೇಳಿ ಯಾವಾಗಲೂ ತನ್ನನ್ನು ನಂಬಿದ ಭಕ್ತರಿಗೆ ಸರಳವಾದ ರೀತಿಯಲ್ಲಿ ಬೋಧನೆಗಳನ್ನು ಮಾಡ್ತಾ ಇದ್ರು ಸ್ನೇಹಿತರೆ. ಹಾಗಾಗಿ ಪರಮಾತ್ಮ ಧರೆಗಿಳಿದು ಬಂದು ಸರಳವಾದ ರೀತಿಯಲ್ಲಿ ಸಾಕ್ಷಾತ್ಕಾರವನ್ನು ಹೇಗೆ ಪಡೆದುಕೊಳ್ಳೋದು ಅನ್ನೋದ್ರ ಮೂಲಕ ಬಾಬಾ ಸದಾ ಸರಳವಾಗಿ ನಮಗೆ ಪ್ರವಚನಗಳನ್ನು, ಉಪದೇಶಗಳನ್ನು, ಹಾಗೆ ಮಾರ್ಗದರ್ಶನವನ್ನು, ಸಂದೇಶಗಳನ್ನು ಈ ರೀತಿಯಾಗಿ ನೀಡ್ತಾ ಇದ್ರು ಸ್ನೇಹಿತರೆ. ಹಾಗಾಗಿ ನಾವೆಲ್ಲರೂ ಬದಲಾಗೋಣ. ಬಾಬಾನತ್ತ ನಮ್ಮ ಹೆಜ್ಜೆಗಳನ್ನು ಇಡ್ತಿದ್ದೀವಿ ಅಂದರೆ ದೃಢವಾಗಿಡೋಣ. ಗುರುವು ಮಾತ್ರ ನಮ್ಮ ಎಲ್ಲ ಪಾಪಗಳನ್ನು ಸುಡಬಲ್ಲ ಏಕಮಾತ್ರ ಶಕ್ತಿಯಾಗಿದ್ದಾರೆ ಸ್ನೇಹಿತರೆ. ಹಾಗಾಗಿ ನಾವು ಗುರುವಿನೆಡೆಗೆ ವಿಶ್ವಾಸದಿಂದ ನಮ್ಮ ದೃಢವಾದ ಹೆಜ್ಜೆಗಳನ್ನು ಇಡ್ತಾ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.